ಹಾಂ, hello, welcome back to ಮಿಡ್ಚನ್ friends. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಇದನ್ನು ನೋಡ್ರಿ ಇಲ್ಲಿ. ಇವತ್ತು ಇದಕ್ಕೆ ಒಂದು ಹುಡ್ಡ ಕಟ್ಟೋದಿತ್ತು, ಹುಡ್ಡ ಕಟ್ಟಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಹುಡ್ಡ ಕಟ್ಟಿದ್ದೀನಿ. ಇದಕ್ಕೊಂದು ಹುಡ್ಡ ಮಾಡೋದಿತ್ತು. ಇದ್ರದ್ದು ಏನೈತಿ, ಬೋನಟ್ ಮುಂದಿಂದ ಕಳೆದಿತ್ತು ಫ್ರೆಂಡ್ಸ್. ಇದ್ರದ್ದು ಬೋನಟ್ದ ಇದನ್ನು ಮುಂದಿನ ಕ್ಯಾಬಿನ್ ಕಳೆದಿತ್ತು. ಇದ್ರದ್ದು ಒಂದು ಕ್ಯಾಬಿನ್ ಮಾಡಿದ್ದೀನಿ ಮುಂದಿನ ಬೋನಟ್ದು ಜಾಳ್ಗಿ. ನೋಡ್ರಿ, ಕಂಪ್ನಿ ಟೈಪ್ ಆಗಿದಿಲ್ಲ ಅಂತ ಕಮೆಂಟ್ ಮಾಡ್ರಿ ಹಂಗೆ. ನೋಡ್ರಿ, ಕಂಪ್ನಿ ಟೈಪ್ ಆಯ್ದಂಗೆ ಐತೆ, ಅದೆಲ್ಲ ಮಾಡಿ ಹಾಕಿದ್ದೀನಿ. ಇದರದ್ದು ಸ್ಟೇರಿಂಗು ಇಲ್ಲಿ ಮಾಡಿದ್ದೀನಿ ನೋಡ್ರಿ. ಸ್ಟೇರಿಂಗ್ ಹೊರಡೋಕೆ ಮಾಡಿದ್ದೀನಿ. ಎರಡು ಸರ್ವೋ ಮೋಟ್ರ್ ಆರ್ಡ್ರ್ ಹಾಕಿದ್ದೆ, G20 SG20 ಬಂದಿವೆ ಎರಡು ಸರ್ವೋ ಮೋಟ್ರು. ನೋಡ್ರಿ, ನೋಡ್ಕೊಳ್ಳಿ. ಆನ್ಲೈನಲ್ಲಿ ಆರ್ಡ್ರ್ ಹಾಕಿದ್ದೆ ಸ್ಟೇರಿಂಗ್ ಮೋಟ್ರು. ಇದರ ಡಬ್ಬಿಯನ್ನು ಇನ್ನೂ ಮುಗ್ದಿಲ್ಲ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಡಬ್ಬಿ ಮಾಡೋದು. ಡಬ್ಬಿ ಇನ್ನೂ ಮುಗಿಯಲ್ಲ ಫ್ರೆಂಡ್ಸ್ ಇವು. ಒಂದು ಸ್ವಲ್ಪ ನಂದು ಕೆಲಸ ಇದೆ, ನಾನು ಒಂದು ಸ್ವಲ್ಪ ಊರಿಗೆ ಹೊಂಟಿದ್ದೀನಿ. ಊರಿಗೆ ಹೋಗಿ ಬಂದ ತಕ್ಷಣ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನೋಡ್ಕೊಳ್ಳಿ ಇಲ್ಲಿ, ಈಗೆಲ್ಲ ಬೇಷ್ ಆಗಿದೆ ಫ್ರೆಂಡ್ಸ್ ಇದು. ನೋಡ್ಕೊಳ್ಳಿ, ಇದ್ರದ್ದು ಹುಡ್ಡ ಮಾಡಿದ್ದೀನಿ. ಇದು ಬಂಪರ್, ಇದ್ರದ್ದು ಬಂಪರು ಚೈನ್ ಒಂದು ಹಾಕಬೇಕಾಗಿದೆ ಫ್ರೆಂಡ್ಸ್ ಇದಕ್ಕೆ. ಈಗ ಇದನ್ನು ನೋಡ್ಕೊಳ್ಳಿ, ಈಗ ಕಂಪ್ನಿ ಟೈಪ್ ಕಾಣಿಸುತ್ತೆ ಇಲ್ಲಿ. ನೋಡ್ಕೊಳ್ಳಿ ಇಲ್ಲಿ, ಈಗ ನೋಡ್ಕೊಳ್ಳಿ, ಕಂಪ್ನಿ ಗಾಡಿ ಟೈಪ್ ಕಾಣಿಸುತ್ತೆ ಈಗ. ಹೀಗೆ ನೋಡಿ, ಕಂಪ್ನಿ ಗಾಡಿ ಹೇಗಿದೆಯೋ ಹಾಗೆ ಕಾಣಿಸುತ್ತಲ್ಲ ಫ್ರೆಂಡ್ಸ್. ಬೋನಟ್ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ಇದು ಮುಂದಿಂದು ನೋಡ್ಕೊಳ್ಳಿ. ಇದನ್ನು ರಿಮೋಟ್ ಕಂಟ್ರೋಲ್ ಮೇಲೆ ಮಾಡಬೇಕು ಫ್ರೆಂಡ್ಸ್. ಇದು ಗೇರು ಹಳದಿ ಗೇರ್ ಬಾಕ್ಸ್ ಹಾಕಿದ್ದೀನಿ ಇದಕ್ಕೆ. ಇದು ಮುರಿಯೋಲ್ಲ ಫ್ರೆಂಡ್ಸ್, ಯಾಕಂದರೆ ಇದಕ್ಕೊಂದು ಸ್ವಲ್ಪ ಒಳಗೆ ಆರ್ಟಿಷನ್ ಮಾಡಿದ್ದೀನಿ ಮುರಿಲಾರ್ದಂಗೆ ಗೇರ್ ಬಾಕ್ಸು. ಒಂದೆರಡು ಗೇರ್ ಚೇಂಜ್ ಮಾಡಿದ್ದೀನಿ ಇದಕ್ಕೆ ಒಳಗಡೆ. ನೋಡ್ಕೊಳ್ಳಿ ಇಲ್ಲಿ, ಮುರಿಯಲ್ಲ ಹಾಗಿರಲಿ. ನೋಡ್ರಿ ಇಲ್ಲಿ, ಇದು ನಮ್ಮ ನ್ಯೂ ಹಾಲೆಂಡ್ ಗಾಡಿ ರಿಮೋಟು. ನೋಡ್ರಿ ಇಲ್ಲಿ, ಇಲ್ಲೇ ಇದೆ ನೋಡಿ ಗಾಡಿ. ಡಬ್ಬಿ ಮೊನ್ನೆ ಇದನ್ನ ಹೇರಿ ಎಲ್ಲ ಡಬ್ಬಿ ಮುರಿದೈತಿ ಫ್ರೆಂಡ್ಸ್. ಇದು ಡಬ್ಬಿ ಮುರಿದೈತಿಲ್ಲ, ಇದು ಮೊನ್ನೆ ಇದನ್ನ ಹೇರಿದ್ನಿ. ಅವತ್ತು ನೋಡಿದ್ರಲ್ಲ, ಲೋಡು 7 kg ಹೇರಿದ್ದೆ. 7 kg ಹೇರಿದ್ದಕ್ಕೆ ಅದೇ ಡಬ್ಬಿ ಮುರಿದೈತಿ ಫ್ರೆಂಡ್ಸ್. ಹಿಂದಿನ ಸೈಡ್ ಪಡ್ಕ ಎಲ್ಲ ಅದನ್ನೂ ರಿಪೇರಿ ಮಾಡಬೇಕು, ಅದು ಒಂದಾಗಿಲ್ಲ. ಇದ್ರದ್ದು ಹುಡ್ಡ ಒಂದು ಮಾಡಿದೆ ನೋಡ್ರಿ ಇಲ್ಲಿ. ಹುಡ್ಡನೂ ಎಲ್ಲ ಬ್ಲ್ಯಾಕ್, ಅಷ್ಟು ಬ್ಲ್ಯಾಕ್ ಪೇಂಟಿಂಗ್ ಹೊಡೆದಿದ್ದೀನಿ. ಇನ್ನೆಲ್ಲ ಹೊಡ್ಮಳ್ಳಿ ಇದ್ರದ್ದು ಕಲರ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ಕೊಳ್ಳಿ, ಈಗ ಇದನ್ನು ನಮ್ಮ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಸ್ವಲ್ಪ ಓಡಾಡ್ಸೋಕ್ಕೆ ತೊಗೊಂಡೋಗೋಣ ಬನ್ನಿ ಫ್ರೆಂಡ್ಸ್. ಇದ್ರದ್ದು ಇಲ್ಲಿ ಇದನ್ನಾಗಿದೆ ಫ್ರೆಂಡ್ಸ್. ಇದ್ರದ್ದು ಏನಪ್ಪ ಅಂದರೆ ಮುಂದಿನ ಸ್ಟೇರಿಂಗು, ಮುಂದಿನ ಗಾಡಿ ಸ್ಟೇರಿಂಗು ಇದ್ರದ್ದು ಇದನ್ನೇ ಆಗೈತಿ ಫ್ರೆಂಡ್ಸ್. ಇದ್ರದ್ದು ಮುಂದಿನ ಗಾಡಿ ಸ್ಟೇರಿಂಗ್ದು ಒಳಗಿಂದ ಇದನ್ನ ಕಟ್ಟಾಗಿದೆ ನೋಡ್ರಿ ಇಲ್ಲಿ. ಇದು ಹೊಳ್ಳಾಡಲ್ಲ ಮುಂದಿನ ಸ್ಟೇರಿಂಗು. ಇದು ಹೊಳ್ಳಾಡೋಕ್ಕೆ ಒಳ್ಳೆ ಅನ್ನುತ್ತೆ ಫ್ರೆಂಡ್ಸ್, ಇದು ಹೊಳ್ಳಾಡಲ್ಲ.
ಮುಂದಿನ ಗಾಲಿನೇ ಮುರಿತು ನೋಡಿ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಒಳ್ಳೆ ಸುಟ್ಟಲಾಗಿದೆ. ಅಲ್ಲಿ ಫೆವಿಕ್ವಿಕ್ ಹತ್ತಿದೆ ಅದಕ್ಕೆ. ಒಳಗಡೆ ಇದೆ, ಇಲ್ಲಿ ಫೆವಿಕ್ವಿಕ್ ಅದಕ್ಕೆ ಹತ್ತಿದೆ. ಒಳ್ಳೆ ಸುಟ್ಟಲ್ಲಿ ಗಾಲಿನೇ ಮುರಿತು. ಇದನ್ನ ಪೆಂಡಲೇ ಬೇರೆದು ಕಟ್ಟಬೇಕಾಗಿದೆ ಇದರದ್ದು. ಇದರದ್ದು ಪೆಂಡಲನ್ನು ಬೇರೆ ಕಟ್ಟಬೇಕಾಗಿದೆ. ಇದೆಲ್ಲ ಮುರಿತು ನೋಡಿ ಇಲ್ಲಿ. ನೋಡ್ಕೊಳ್ಳಿ, ಇದೆಲ್ಲ ಮುರಿತು ಇದರದ್ದು. ಇದೆಲ್ಲ ಮುರಿದೈತಿ ನೋಡ್ಕೊಳ್ಳಿ. ಎಲ್ಲ ಮುರಿತಿದ್ದು ನ್ಯೂ ಹಾಲೆಂಡ್ ಗಾಡಿದು ಗಾಲಿ ಮುರಿತು. ಇನ್ನು ಸ್ವಲ್ಪ ತೆಗೆದಿಟ್ಬಿಡ್ತೀನಿ ಸುಮ್ಮನೆ, ಬೇಡ ಇದನ್ನ ಹಿಡಿದು. ಈಗ ಬಂಪರ್ ಬಂಪರ್ ಇದೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಹಾಗೆ ಓಡಿಸೋಣ ನೋಡ್ರಿ, ಇಲ್ಲಿ ಯಾವ ರೀತಿ ರೌಂಡ್ ಹಾಕುತ್ತೆ ನೋಡ್ಕೊಳ್ಳಿ. ಇನ್ನು ಬೇಡ, ಇದನ್ನು ತೆಗೆದಿಟ್ಬಿಡ್ತೀನಿ. ಇದು ಒಂದಿಷ್ಟು ದಿವಸ ರಿಪೇರಿ ಮಾಡ್ಬೇಕು ಇದನ್ನು ಎಲ್ಲ, ಮುಂದಿಂದು ಎಲ್ಲ ಇದನ್ನು ರಿಪೇರಿ ಮಾಡ್ಬೇಕು ಫ್ರೆಂಡ್ಸ್. ಇದರದ್ದು ಗಾಡಿದು ರಿಪೇರಿ ಆಗ್ಬೇಕಿದು, ಸ್ವಲ್ಪ ಭಾಳ ರಿಪೇರಿ ಇದೆ ಇದು ಗಾಡಿ. ಎಲ್ಲ ಮ್ಯಾಗಿನ ಕ್ಯಾಬಿನು, ಆಮೇಲೆ ಸೌಂಡ್ ಸಿಸ್ಟಮು, ಲೈಟಿಂಗು, ರಿಮೋಟ್ ಕಂಟ್ರೋಲನ್ನು ಪೂರ ಕಂಪ್ಲೀಟಾಗಿ ಮಾಡಬೇಕಾಗಿದೆ. ಇದೊಂದು ಸ್ವಲ್ಪ ಇದೆ ಕೆಲಸ, ಇದನ್ನು ಮಾಡಬೇಕು ನೋಡ್ಕೊಳ್ಳಿ. ಇನ್ನೂ ಎಲ್ಲ ಇನ್ನೂ ಕಂಪ್ಲೀಟ್ ಮಾಡಿದ ಮೇಲೆ ಮತ್ತು ಇದ್ರದ್ದು ಹೆಡ್ಲೈಟು ಎಲ್ಲ ಮಾಡ್ಬೇಕು, ಭಾಳ ಇದೆ ಇದ್ರದ್ದು. ನೋಡ್ಕೊಳ್ಳಿ, ಇಲ್ಲಿ ಹೆಡ್ಲೈಟು ಮುರಿದಿದೆ ಇದ್ರದ್ದು, ಹೆಡ್ಲೈಟು ಮುರಿದಿದೆ, ಎಲ್ಲ ಭಾಳ ಇದೆ. ಒಂದು ಸಲ ವಾಷಿಂಗ್ ಒಯ್ಬೇಕು ಟ್ರ್ಯಾಕ್ಟ್ರು, ವಾಟ್ರ್ ವಾಷಿಂಗು. ಈಗ ಇದರದ್ದು ಇದನ್ನು ಮಾಡ್ತೀನಿ, ಹುಡ್ಡ ಮತ್ತು ಇದನ್ನ ರಿಮೋಟ್ ಕಂಟ್ರೋಲ್ ಇದ್ರದ್ದು ಟ್ರ್ಯಾಕ್ಟರ್ ರಿಮೋಟ್ ಕಂಟ್ರೋಲ್ ಮಾಡಬೇಕು ಪೂರಾ ಪೂರಾ ರಿಮೋಟ್ ಕಂಟ್ರೋಲು, ಸ್ಟೇರಿಂಗು ಎಲ್ಲ ಇದ್ರದ್ದು ಇದನ್ನ ಮಾಡಬೇಕು ನೋಡ್ಕೊಳ್ಳಿ. ಈಗ ಇದನ್ನು ಮಾಡಿದ್ದೀನಿ. ಮಾಡಿದ ತಕ್ಷಣ ಇದ್ರದ್ದು ರಿಮೋಟ್ ಕಂಟ್ರೋಲ್ನ ಕುಂಡ್ರಿಸ್ಬೇಕು. ಈಗ ನೆಕ್ಸ್ಟು ಹುಡ್ಡ, ರಿಮೋಟ್ ಕಂಟ್ರೋಲು, ಬಂಪರು ಎಲ್ಲ ಕುಂದರ್ಸ್ಬೇಕು ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಇಷ್ಟಕ್ಕೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye friends.